Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ತುಂಬ ಸರಳ ವಿಧಾನದಲ್ಲೇ ನಾವು ಈ ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಏಕಾದಶಿಯ ಇಂದಿನ ದಿನ ಶನಿವಾರ ಬಂದಿದೆ. ಕಲಿಯುಗದಲ್ಲಿ ಬರುವಂಥ ಎಷ್ಟೇ ಸಮಸ್ಯೆಗಳಿದ್ರೂ ಕೂಡ ಅದನ್ನು ತೀರಿಸುವಂಥ ಒಂದು ಅನುಗ್ರಹ ತೋರಿಸ್ತಾರೆ ಅಂದರೆ ಅದು ಲಕ್ಷ್ಮೀನಾರಾಯಣ ಇಬ್ಬರು ಕೂಡ. ಅದಕ್ಕೆ ಆಷಾಢ ಮಾಸದಲ್ಲಿ ಒಂದು ಈ ಮಾಸ ಪೂರ್ತಿ ನಮಗೆ ಲಕ್ಷ್ಮೀ ನಾರಾಯಣರನ್ನು ಪೂಜಿಸುವಂಥ ಆರಾಧಿಸುವಂಥ ಅದ್ಭುತವಾದ ಒಂದು ಮಾಸ. ತಪ್ಪದೆ ನೀವು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ನಮಗೆ ಸರಳ ವಿಧಾನದಲ್ಲಿ ಇರುತ್ತೆ ಅಂತ ಹೇಳಿದಾಗ ನಾವು ಅದನ್ನು ಚಾಚು ತಪ್ಪದೆ ಫಾಲೋ ಮಾಡಿದ್ರೆ ನಮ್ಮ ಸಮಸ್ಯೆಗಳು, ದುಡ್ಡು ಕಾಸಿನಿಂದ ಕೂಡಿರುವಂಥ ಏನೇ ರೀತಿಯ ಸಮಸ್ಯೆಗಳಾದರೂ ಕೂಡ ಬಗೆಹರಿಯುತ್ತೆ. ಶನಿವಾರ ಏಕಾದಶಿಗೆ ಇಂದಿನ ದಿನ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಎಷ್ಟು ಚಿಕ್ಕದಾದಂಥ ಪರಿಹಾರಗಳು ಇದಾಗಿರುತ್ತೆ ಅಂದರೆ ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರ. ಏಕೆಂದರೆ ಲಕ್ಷ್ಮೀ ದೇವಿಯನ್ನು, ಶ್ರೀಮನ್ನಾರಾಯಣನನ್ನು ಪೂಜಿಸುವಂಥ ಆರಾಧಿಸುವಂಥ ಏನೇ ಒಂದು ಪೂಜೆ, ನೈವೇದ್ಯ, ಆರತಿ ಪ್ರತಿಯೊಂದಕ್ಕೂ ಕೂಡ ನಾವು ಕರ್ಪೂರ ಇಲ್ಲದೆ ಅದು ಕಂಪ್ಲೀಟ್ ಆಗೋದಿಲ್ಲ. ಅಷ್ಟು ಶಕ್ತಿದಾಯಕವಾಗಿರುವಂಥ ಆ ಕರ್ಪೂರದ ಪರಿಹಾರವನ್ನು ಈಸಿಯಾಗಿ ಶನಿವಾರದ ದಿನ ಮಾಡ್ಕೊಳ್ಳಿ. ಏಕೆಂದರೆ ನಮಗೆ ಕರ್ಪೂರ ಅನ್ನೋದು ನೆಗೆಟಿವನ್ನು ಓಡಿಸುತ್ತೆ, ದುಡ್ಡು ಕಾಸನ್ನು ನಮಗೆ ಬರೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ. ನಾಲ್ಕು ಕಡೆಯಿಂದ ಸಮಸ್ಯೆಗಳು ಬಂದಾಗ ಅದನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಪಚ್ಚ ಕರ್ಪೂರ ಅನ್ನೋದು ತುಂಬ ದೊಡ್ಡ ಪಾತ್ರ ವಹಿಸುತ್ತೆ. ಪಚ್ಚ ಕರ್ಪೂರದ ಬಗ್ಗೆ ಸಾಕಷ್ಟು ಜನಕ್ಕೆ ಗೊತ್ತಿರೋದಿಲ್ಲ. ಎಲ್ಲರ ಮನೆಯಲ್ಲೂ ಕೂಡ ಪಚ್ಚ ಕರ್ಪೂರವನ್ನು ಇಟ್ಕೊಂಡಿರಬೇಕು. ಸುಗಂಧಭರಿತವಾದ ದ್ರವ್ಯ ಅದು. ಅದನ್ನು ನಾವು ಮನೆಯಲ್ಲಿ ಇಟ್ಕೊಂಡಾಗ ಲಕ್ಷ್ಮೀದೇವಿ ಶಾಶ್ವತವಾಗಿ ಮನೆಯಲ್ಲಿ ನೆಲೆಸ್ತಾಳೆ, ಶ್ರೀಮನ್ನಾರಾಯಣ ಸಂತೃಪ್ತಿಗೊಳ್ತಾರೆ. ಸ್ನೇಹಿತರೆ, ನಾವು ಸ್ವಾಮಿಗೆ ಆರತಿ ಮಾಡಬೇಕಾದ್ರೆ ತಿಲಕ ಇಡೋದಕ್ಕೆ, ಪ್ರಸಾದಕ್ಕೆ, ನೈವೇದ್ಯ ಪ್ರತಿಯೊಂದಕ್ಕೂ ಕೂಡ ಪಚ್ಚ ಕರ್ಪೂರ ಇಲ್ಲದೆ ಅದು ಕಂಪ್ಲೀಟೇ ಆಗಲ್ಲ, ಅಷ್ಟು ಶಕ್ತಿ ಇರುತ್ತೆ. ಅದಕ್ಕೆ ಯಾವಾಗಲೂ ಅಷ್ಟೇ ಆ ಘಮ ಸೂಸುವಂಥ ಪಚ್ಚ ಕರ್ಪೂರವನ್ನು ನಾವು ಏನೂ ಇಲ್ಲ ಯಾವಾಗಲೂ ಇಟ್ಕೊಳ್ಳೋದಕ್ಕೂ ಕೆಲವೊಂದು ದಿನಗಳಲ್ಲಿ ಇಟ್ಕೊಳ್ಳೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಇದನ್ನು ನೀವು ಫಾಲೋ ಮಾಡಬೇಕು ಅಷ್ಟೇ. ಶನಿವಾರ ಬಂದಿದೆ ನಮಗೆ, ಏಕಾದಶಿ ಬಂದು ಭಾನುವಾರ ಬರ್ತಾ ಇದೆ. ಅದರ ಹಿಂದಿನ ದಿನ ತುಂಬ ಶಕ್ತಿ ಅನ್ನೋದು ಹೊಂದಿರುತ್ತೆ. ನಮ್ಮ ಪರ್ಸಲ್ಲಿ ನಾವು ತಿರುಗಿ ನೋಡಿಸಿದ್ರೂ ಕೂಡ ದುಡ್ಡೇ ಇರೋದಿಲ್ಲ, ಒಂದು ರೂಪಾಯಿ ಕೂಡ ಕಾಸಿರಲ್ಲ. ಎಷ್ಟು ಕಷ್ಟಪಡ್ತಾ ಇದ್ದೀವಿ ಅಂತ ಅಂದ್ಕೊಳ್ತೀವಲ್ವ, ಒಂದೊಂದು ರೂಪಾಯಿಗೂ ಅಲಿತಾ ಇರ್ತೀವಿ ಅಂತಂದ್ಬಿಟ್ಟು ತುಂಬ ಜನಕ್ಕೆ ಒಂದು ಸೆಂಟಿಮೆಂಟ್ ಇರುತ್ತೆ, ಈ ಕಲರು ಪರ್ಸ್ ನಮ್ಗೆ ಆಗ್ಬರುತ್ತೆ, ಬ್ಯಾಗ್ ನಮ್ಗೆ ಆಗ್ಬರುತ್ತೆ ಅಂತಂದ್ಬಿಟ್ಟು. ಎಷ್ಟೇ ಹಳೇದಾದರೂ ಅದರಲ್ಲಿ ನಾವು ದುಡ್ಡು ನಮಗೆ ಯಾವುದೇ ಕಷ್ಟ ಬಂದರೂ ಕೂಡ ಇದ್ದೇ ಇರುತ್ತೆ ಸ್ವಲ್ಪನಾದರೂ ಅಂತ ನಾವು ಹೇಳ್ತೀವಿ. ಆ ಥರ ಆ ದುಡ್ಡು ಸದಾಕಾಲ ನಮ್ಮ ಬೀರುವನಲ್ಲಿ ಇರಬೇಕು. ಒಡವೆಗಳು ಅವರವರ ಶಕ್ತಿಯ ಅನುಸಾರ ಕೆ ಜಿಗಟ್ಟಲೆ ಏನು ತಗೊಂಡು ಇಟ್ಕೊಂಡಿರೋದಿಲ್ಲ. ಎಲ್ಲರೂ ಮಿಡ್ಲ್ ಕ್ಲಾಸಲ್ಲಿರುವಂಥ ಯಾರೇ ಒಂದು ಪೀಪಲ್ಸ್ ಆಗಿದ್ದರೂ ಕೂಡ ತುಂಬ ಕಷ್ಟಪಟ್ಕೊಂಡು ಒಂದೊಂದು ರೂಪಾಯಿ ಸೇರಿಸಿ ಒಡವೆನ ಮಾಡಿಸ್ಕೊಂಡು ಇಟ್ಕೊಂಡಿರ್ತಾರೆ. ಒಡವೆಗಳನ್ನು ನಾವು ಭದ್ರ ಮಾಡ್ಕೊಳ್ಳೋದಕ್ಕೆ ಈ ಪಚ್ಚ ಕರ್ಪೂರ ಅನ್ನೋದು ಸಹಾಯ ಮಾಡುತ್ತೆ. ದುಡ್ಡು ಸದಾಕಾಲ ವ್ಯರ್ಥ ಆಗದೆ, ಅಂದರೆ ನೀರು ಥರ ಖರ್ಚಾಗ್ತಾ ಇದೆ, ಅದಕ್ಕೊಂದು ಮಿತಿನೇ ಇಲ್ಲ. ಏನು ಲೆಕ್ಕಾಚಾರ ಮಾಡಿದ್ರೂ ಕೂಡ ಆ ಲೆಕ್ಕಾಚಾರಕ್ಕೆ ಮೀರಿದ ಖರ್ಚುಗಳು ಸಾಕಾಗ್ಬಿಟ್ಟಿದೆ ಅಂತ ಹೇಳ್ತೀವಿ ನೋಡಿ. ತುಂಬ ಜನಕ್ಕೆ ಇದೇ ಸಮಸ್ಯೆ ಆಗಿಬಿಟ್ಟಿರುತ್ತೆ, ಉಳಿತಾಯ ಮಾಡೋ ಮಾತೇ ಇರೋದಿಲ್ಲ. ಅಂತಹವರು ಈ ಪರಿಹಾರವನ್ನು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಯಾರಿಗೆ ಸಮಸ್ಯೆಗಳು ಜಾಸ್ತಿ ಇರುತ್ತೆ ಅಂತಹವರು ಶನಿವಾರದ ದಿನ ಮನೆಯನ್ನು ಶುಚಿ ಮಾಡ್ಕೊಂಡಾದಮೇಲೆ ಸ್ವಲ್ಪ ಅರಿಶಿಣ, ಪಚ್ಚ ಕರ್ಪೂರ ಎರಡನ್ನು ಮಿಕ್ಸ್ ಮಾಡಿಬಿಟ್ಟು ಅರಿಶಿಣದ ನೀರನ್ನು ಮನೆಯೆಲ್ಲ ಪ್ರೋಕ್ಷಣೆ ಮಾಡ್ಕೊಳ್ಳಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಈ ನೀರನ್ನು ಚಿಮುಕಿಸಿದ್ರೆ ಸಾಕು, ನಿಮ್ಮ ಮನೆ ಒಳಗಡೆ ಪಾಸಿಟಿವ್ ವೈಬ್ಸು ತಾನಾಗೆ ಬರುತ್ತೆ. ಮ ಆ ನೀರಿನ್ನೂ ಮಿಕ್ಕಿದೆ ಅಂದರೆ ನಿಮ್ಮ ಹೊಸ್ಲತ್ರ, ತುಳಸಿ ಗಿಡದ ಹತ್ರ, ನಿಮ್ಮ ಮನೆಯ ಸರೌಂಡಿಂಗ್, ನಿಮ್ಮ ಆವರಣ ಎಷ್ಟಿರುತ್ತೋ ಅಷ್ಟೆಲ್ಲ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಶನಿವಾರದ ದಿನ ಮಾಡಿಕೊಂಡ್ರೆ ಮಾತ್ರ ಹಣಕಾಸಿಗೆ ಸಮಸ್ಯೆ ಬರದೇ ಇರೋ ಥರ ನೋಡಿಕೊಳ್ಳುತ್ತೆ. ಇದನ್ನು ನೀವು ಆರಾಮಾಗಿ ಮಾಡ್ಕೊಳ್ಬಹುದು. ಮತ್ತೊಂದು ಪರಿಹಾರ ಬಂದು, ಶನಿವಾರದ ದಿನ ಅಕ್ಕಿ ಹಿಟ್ಟಿನ ದೀಪಗಳನ್ನು ಹಚ್ಕೊಳ್ತಾ ಬನ್ನಿ ಮನೆಯಲ್ಲಿ. ಎರಡೆರಡು ಪುಟ್ಟದಾಗಿ ನೋಡಿ. ನಿಮ್ಮ ಯಜಮಾನರು ನಿಮ್ಮ ಮಾತು ಕೇಳ್ತಾ ಇರೋದಿಲ್ವಾ, ಜವಾಬ್ದಾರಿ ವಹಿಸ್ಕೊಳ್ತಾ ಇರೋದಿಲ್ವಾ? ತುಂಬ ಜನ ಸಂಪಾದನೆ ಮಾಡ್ತಾ ಇರ್ತಾರೆ, ಇಷ್ಟು ದುಡ್ಡು ಇಷ್ಟು ಸಂಪಾದನೆ ಅಂತ ಕೂಡ ಹೆಂಡ್ತಿ ಹತ್ರ ಹೇಳ್ಕೊಳ್ಳೋದಿಲ್ಲ, ಮುಚ್ಚಿಟ್ಕೊಂಡಿರ್ತಾರೆ, ಕೊಡೋದಿಲ್ಲ ಮನೆ ಖರ್ಚುಗಳಿಗೆ. ಈ ಥರ ಸಮಸ್ಯೆಗಳು ಅಲ್ಲಿ ಒದ್ದಾಡ್ತಾ ಇರ್ತಾರೆ ಹೆಣ್ಮಕ್ಳು. ಅಂಥವರು ಹಚ್ಕೊಳ್ಳಿ. ನಿಮ್ಮ ಯಜಮಾನ್ರಿಗೆ ಒಳ್ಳೆ ಬುದ್ಧಿ, ಜ್ಞಾನ, ಆರೋಗ್ಯ ಎಲ್ಲ ಕೊಟ್ಟು ಸ್ವಾಮಿ ಕಾಪಾಡ್ತಾನೆ. ಅಕ್ಕಿ ಹಿಟ್ಟಿನ ದೀಪ ಹಚ್ಕೊಳ್ಳೋದು ಅದಾಗಲಿಲ್ಲ ಅಂತ ಹೇಳಿದ್ರೆ ದೀಪಕ್ಕೆ ಮರೆಯದೆ ನೀವು ಏಲಕ್ಕಿಯನ್ನು ಹಾಕ್ಕೊಳ್ಳಿ. ಅಂದರೆ ದೀಪ ಹಚ್ತೀವಲ್ವ, ದೀಪಾರಾಧನೆ ಪ್ರತಿ ಶುಕ್ರವಾರ ನಾವು ಎಷ್ಟು ಮುಖ್ಯವಾಗಿ ಮಾಡ್ತೀವೋ ಶನಿವಾರ ಕೂಡ ದೀಪಾರಾಧನೆ ಮಾಡಬೇಕು. ಶುಕ್ರವಾರ ಅಮ್ಮನಿಗೆ ಮಾಡ್ತೀವಿ, ಶನಿವಾರ ನಾವು ಶ್ರೀಮನ್ನಾರಾಯಣನಿಗೆ ಮಾಡದೇ ಇದ್ದರೆ ಲಕ್ಷ್ಮೀದೇವಿಯ ಅನುಗ್ರಹ ಸಿಗಲ್ಲ. ಅದಕ್ಕೆ ಆ ದೀಪ ಹಚ್ಚಿ ನೀವು ಇದನ್ನು ಹಾಕ್ಕೊಳ್ಬಹುದು. ಈಗ ತಿಳಿಸ್ತಾ ಇರುವಂಥದ್ದು, ಪರ್ಸಲ್ಲಿ ದುಡ್ಡು ನಿಲ್ಲಲ್ಲ ಅಂತ ಹೇಳ್ತೀವಲ್ವ, ಅಂತಹವರು ಪಚ್ಚ ಕರ್ಪೂರವನ್ನು ಒಂದು ಬಿಲ್ಲೆಯನ್ನು ನೀವು ಲಕ್ಷ್ಮೀದೇವಿಯ ಫೋಟೋ ಮುಂದೆ ಒಂದು ಪೇಪರಲ್ಲಿ ಇಟ್ಬಿಟ್ಟು ಕೇಳಿಕೊಂಡು, ದುಡ್ಡು ಕಾಸಿನ ಸಮಸ್ಯೆಗಳು ಈ ರೀತಿ ಇದೆ ಅಂತಂದ್ಬಿಟ್ಟು ಪರ್ಸಲ್ಲಿ ಇಟ್ಕೊಳ್ಳೋದಕ್ಕೆ ಹಾಗೂ ಬೀರ್ವನಲ್ಲಿ ಇಟ್ಕೊಳ್ಳೋದಕ್ಕೆ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಕರ್ಪೂರದ ಬಿಲ್ಲೆಗಳನ್ನು ಒಂದು ಪೇಪರಲ್ಲಿ ಹಾಕ್ಬಿಟ್ಟು ಇಟ್ಬಿಟ್ಟು ಲಕ್ಷ್ಮೀದೇವಿಯ ಮುಂದೆ ಫೋಟೋ ಮುಂದೆ ಕೇಳ್ಕೊಳ್ಬೇಕು. ಈ ಥರ ಕೇಳ್ಕೊಂಡಿದ್ದೆ ಒಂದು ಬಿಲ್ಲೆಯನ್ನು ತಗೊಂಡು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ. ಮತ್ತೊಂದು ನೀವೇನು ಮಾಡಬೇಕು ಅಂದರೆ ಒಡವೆಗಳ ಮೇಲೆ ಹಾಕಬಾರ್ದು, ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಒಡವೆಗಳಿಗೆ ನಾವು ಒಂದು ಬಾಕ್ಸ್ ಅನ್ನೋದು ಇಟ್ಕೊಂಡಿರ್ತೀವಿ, ಅದನ್ನು ನೀವು ಬೀರ್ವಾನಲ್ಲಿ ಆ ಕಬೋರ್ಡಲ್ಲಿ ಪುಡಿ ಮಾಡಿಬಿಟ್ಟು ಚೆಲ್ಲಬೇಕು ಅಷ್ಟೇ, ಒಡವೆಗಳ ಮೇಲೆ ಚೆಲ್ಲಬಾರ್ದು. ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಈ ಥರ ಮಾಡಿದ್ರೆ ದುಡ್ಡು ಕಾಸು ಬರುತ್ತೆ, ನೀರು ಥರ ಖರ್ಚಾಗೋದಿಲ್ಲ, ಸಮಸ್ಯೆಗಳು ಬಗೆಹರಿಯುತ್ತೆ, ಒಡವೆಗೆ ಒಡವೆನೂ ಉಳಿಯುತ್ತೆ, ದುಡ್ಡಿಗೆ ದುಡ್ಡು ಬರುತ್ತೆ, ಚೆನ್ನಾಗಿರುತ್ತೆ. ಇನ್ನು ಅದೇ ಥರನೇ ಯಾಕೋ ತುಂಬಾ ನಮ್ಮ ಮನೆಯಲ್ಲಿ ಜಗಳಗಳು, ಕಿರಿಕಿರಿ, ಮನಸ್ತಾಪಗಳು, ಹೊಂದಾಣಿಕೆ ಅನ್ನೋದಿಲ್ಲ ಅಂತ ಹೇಳ್ತಾರೆ ನೋಡಿ. ಅವರುಗಳು ಪಚ್ಚ ಕರ್ಪೂರವನ್ನು ಸ್ವಲ್ಪ ಸ್ಮ್ಯಾಶ್ ಮಾಡಿಬಿಟ್ಟಿದ್ದೆ ನಿಮ್ಮ ತಲೆದಿಂಬಿನ ಕೆಳಗೆ ಪೇಪರಲ್ಲಿ ಇಟ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಎಲ್ರಿಗೂ ಕೂಡ ಒಂದು ಪಾಸಿಟಿವ್ ವೈಬ್ಸ್ ಅನ್ನೋದು ತಾನಾಗೇ ಬರುತ್ತೆ. ಯಾಕಂದರೆ ಪಚ್ಚ ಕರ್ಪೂರದಲ್ಲಿ ಅಷ್ಟು ಶಕ್ತಿ ಅನ್ನೋದಿದೆ. ದುಡ್ಡಿನ ಆಕರ್ಷಣೆ ಆಗುವಂಥ ಶಕ್ತಿ ಪಚ್ಚ ಕರ್ಪೂರದಲ್ಲಿ ಇರೋದ್ರಿಂದ ಈ ಪಚ್ಚ ಕರ್ಪೂರವನ್ನು ಪರ್ಸಲ್ಲಿ ಇಟ್ಕೊಳ್ಳಿ, ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಂಡು, ಹಾಗೆ ಒಡವೆಗಳು ಇಡುವ ಜಾಗದಲ್ಲಿ ಬೀರ್ವಾನಲ್ಲಿ ಹಾಕಿಡಿ. ಈ ಥರ ಹಾಕಿಟ್ರೆ ಸದಾ ಕಾಲ ಮಹಾಲಕ್ಷ್ಮಿಯ ಪೂರ್ತಿ ಕೃಪಾ ಕಟಾಕ್ಷಕ್ಕೆ ನಾವು ಪಾತ್ರರಾಗ್ತೀವಿ ಸ್ನೇಹಿತರೆ. ಪಚ್ಚ ಕರ್ಪೂರ ಅನ್ನೋದು ಅಷ್ಟು ಚೆನ್ನಾಗಿರುತ್ತೆ. ಯಾಕಂದರೆ ದುಡ್ಡಿನ ಸಮಸ್ಯೆಗಳನ್ನು ಹೋಗ್ಲಾಡ್ಸೋದಕ್ಕೆ ಇರುವಂಥ ಒಂದು ವಸ್ತು ಅಂದರೆ ಅದು ಪಚ್ಚ ಕರ್ಪೂರ. ಇದನ್ನು ಈ ದಿನ ನೀವು ಹಾಕಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ ನೀವೇ ಹೇಳ್ತೀರಾ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.